ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಕ್ರೀಡೆಗಳು ಅತ್ಯವಶ್ಯಕ: ಲೇಪಾಕ್ಷಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ. ಹರಪನಹಳ್ಳಿ ತಾಲೂಕಿನ ಗುಂಡಗತ್ತಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಾಥಮಿಕ ಶಾಲೆಯ ತೆಲಗಿ ವಲಯ ಮಟ್ಟದ ನೌಕರರ ಸಂಘ, ನಿವೃತ್ತಿ ನೌಕರರ ಸಂಘ, ಊರಿನ ಮುಖಂಡರ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ವಾಲಿಬಾಲ್ ಎಸೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್. ಲೇಪಾಕ್ಷಪ್ಪ, ಒಂದು ಮಗುವಿನ ಸಕ್ರಿಯ ಬೆಳವಣಿಗೆಗಾಗಿ ಶಿಕ್ಷಣ ಎಷ್ಟು ಮುಖ್ಯವೋ ಕ್ರೀಡೆಯೂ ಅಷ್ಟೇ ಮುಖ್ಯ. ನಮ್ಮೆಲ್ಲ ವಿದ್ಯಾರ್ಥಿಗಳು ಸದೃಢವಾಗಿರಬೇಕಾದರೆ ಅಪೌಷ್ಟಿಕ ನಿವಾರಣೆಯಾಗಬೇಕು. ನಮ್ಮ ಶಾಲೆಗಳಲ್ಲಿ ಮೊಟ್ಟೆ, ಬಾಳೆಹಣ್ಣು, ಹಾಲು, ರಾಗಿ ಮಾಲ್ಟ್ ನಂತಹ ಪೌಷ್ಟಿಕ ಆಹಾರ.
ಅಂತ ಹೇಳಿ ನಮ್ಮ ಇಲ್ಲಿರೋರೆಲ್ಲ ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಕ್ರೀಡೆಗಳು ಸಕ್ರಿಯವಾಗಿ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಕ್ರೀಡೆಗಳು ಕಲಿಕಾ ಬೋಧನಾ ಪ್ರಕ್ರಿಯೆ ಕಲಿಕೆ ಹೇಗೆ ಇಂಪಾರ್ಟೆಂಟ್ ಹಾಗೆ ಕ್ರೀಡೆಗಳು ಅತ್ಯಂತ ಅವಶ್ಯಕ. ಯಾಕೆ ಅವಶ್ಯಕ ಅಂತ ಹೇಳಿದ್ರೆ sound mind in a sound body ಅಂತ ಪ್ರತಿ ಸರಿ ನಾವೆಲ್ಲರೂ ಹೇಳ್ತೇವೆ. ಸದೃಢವಾದ ಶರೀರ ಇದೆ ಅಂದ್ರೆ, ಮಕ್ಕಳೇ ಕೇಳಿಸ್ಕೊಳ್ತಾ ಇದಾರಾ? ಸದೃಢವಾದ ಶರೀರ ಇದೆ ಅಂದ್ರೆ ಸದೃಢವಾದ ಮನ್ಸಿರ್ತದೆ. ಹಾಗೆ ನಮ್ಮ ಇಲಾಖೆನೂ ಸಹ ನಮ್ಮೆಲ್ಲ ವಿದ್ಯಾರ್ಥಿಗಳು ಸದೃಢವಾಗಿರ್ಬೇಕು, ಅಪೌಷ್ಟಿಕತೆ ನಿರ್ಮಾಣ ನಿರ್ವಹಣೆ ಆಗ್ಬೇಕು, ಅದು ನಿವಾರಣೆ ಮಾಡ್ಬೇಕು ಅಂತ ಹೇಳಿ S N F supplementary nutrition food, ಬಾಳೆಹಣ್ಣು ಮೊಟ್ಟೆಯನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಸದೃಢರಾಗ್ಲಿಕ್ಕೆ ಇಲಾಖೆ ಸನ್ನದ್ಧಾಗಿದೆ, ಅದೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇದೆ. ಅದು ಯಾಕೆ ಕೊಡ್ತಾ ಇದೆ ಅಂತ ಹೇಳಿದ್ರೆ ನಾವು ಆಟಗಳಲ್ಲೂ ಭಾಗವಹಿಸ್ಬೇಕು, ಹಾಗೆಯೇ ಸಕ್ರಿಯವಾಗಿ ಪಾಠದಲ್ಲೂ ತೊಡ್ಕೋಬೇಕು ಅಂತ. ಸೊ ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಬರೀ ತರಗತಿ ಕೋಣೆಯಲ್ಲಿ ಭಾಗವಹಿಸೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ನಾವು ಹೊರಗಡೆ ಆಟಗಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸೋದು ಅಷ್ಟೇ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಾನು ಈಗ ಬಹಳಷ್ಟು ಸರಿ ನೆನ್ಪು ಮಾಡ್ಕೊಳ್ತೀನಿ, ಎರಡ್ ಸಾವಿರದ ಮೂರು ನಾಲ್ಕು ನಾಲ್ಕು ಐದು ಐದು ಆರರಲ್ಲಿ ಪ್ರೊಫೆಸರ್ ಸಿಂಗ್ ದೇವ್ ಅಂತ ಒಂದು ವರದಿಯನ್ನ ಕೊಟ್ರು. ಏನ್ ಕೊಟ್ರು ಅಂತ ಹೇಳಿದ್ರೆ ಮಕ್ಕಳಿಗೆ
ಕ್ರೀಡೆಗೆ ಬೆಲೆ ಇದೆ ಅಂತಕ್ಕಂಥದ್ದು ಇದೆ. ಶೇಕಡ ಐದು ಪರ್ಸೆಂಟೇಜ್ ಯಾರು ಕ್ರೀಡಾಕೂಟದಲ್ಲಿ ಸಾಧನೆಯನ್ನ ಗ- ಮಾಡಿರ್ತಾರೆ, ಆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸತಕ್ಕಂಥವ್ರಿಗೆ ಶೇಕಡ ಐದರ ಅನುಪಾತದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಸರ್ಕಾರ ಕಲ್ಪಿಸಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ, ಇದರ ಸದುಪಯೋಗವನ್ನು ನೀವು ಪಡೆರಿ. ಇವಾಗಲಿಂದಾನೇ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ ಅತ್ಯುನ್ನತ ಮಟ್ಟಕ್ಕೆ ಹೋಗುವುದನ್ನ ರೂಢಿ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಒಂದು ಮಾತನ್ನ ಹೇಳ್ತೀನಿ ನಾನು. ಕ್ರೀಡೆ ಅಂತಕ್ಕಂಥದ್ದು ಸಾಧಕನ ಸೊತ್ತು ಇದು. ಯಾರು ಸಾಧನೆ ಮಾಡ್ತಾರೆ ಅವನ ಸೊತ್ತು, ಯಾರು ಸೋಮಾರಿಗಳಾಗಿರ್ತಾರೆ ಅವರ ಸೊತ್ತು ಅಲ್ಲ ಕ್ರೀಡೆ ಅಂತಕ್ಕಂಥದ್ದು. ಇದಕ್ಕೆ ಒಂದು ಮಾತನ್ನ ನಾನು ಹೇಳ್ತೀನಿ. ಒಮ್ಮೆ ಒಂದು ಜ್ಯೋತಿಷಿ.
ಇರ್ತಾರೆ. ನಿರ್ಣಾಯಕರ ಅಭಿಪ್ರಾಯವೇ ಅಂತಿಮವಾಗಿರ್ತದೆ. ಆ ಆ ಅಭಿಪ್ರಾಯವನ್ನ ಎಲ್ಲರೂ ಮನ್ನಣೆ ಮಾಡ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಎಲ್ರಿಗೂ ಕೇಳ್ಕೊತೇನೆ. ಮತ್ತೆ ಬಹಳಷ್ಟು ನಾವು ಚಿಕ್ಕವರಿದ್ದಾಗ ಯಾರು ಕೂಡ ಟೀಚರ್ಸ್, ಪಿ ಟೀಚರ್ಸ್ ಇರ್ಲಿಲ್ಲ. ನಮಗೆ ಮೊದಲನೇ ಗುರುಗಳಾಗಿ ನಮ್ಮ ಇಲ್ಲೇ ಇದ್ರು ಶಿವಶಂಕರ್ ಸರ್ ಇದ್ದಾರೆ, ಮತ್ತೆ ನಮ್ಮ ಆ, ಗಣಿತ ಶಿಕ್ಷಕರಾಗಿ ನಮ್ಮ ಚನ್ನಬಸಪ್ಪ ಸರ್ ಇದ್ದಾರೆ. ನನ್ನ ಇಬ್ರು ಗುರುಗಳು ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ರೀತಿಯಲ್ಲಿ ಅವರು ಕೂಡ ಒಳ್ಳೆ ಮಾ- ಮಾರ್ಗವನ್ನ ನೀಡಿರ್ತಾರೆ, ಮಾರ್ಗಸೂಚನೆಯನ್ನು ನೀಡಿರ್ತಾರೆ ಅಂತ ಎಲ್ರಿಗೂ ಕೂಡ ಯಾವುದೇ ಅಹಿತಕರ ಘಟನೆಗಳೇ ಆಗ್ಲಿದಾಗೆ ಒಳ್ಳೆ ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಏನ್ ಬೇಕೋ ವ್ಯವಸ್ಥೆ ನಾನು ಮಾಡಿದ್ದೀನಿ, ಒಳ್ಳೆ ರೀತಿಯಲ್ಲಿ ನಡೆಸಲಿ ಅಂತ ಹೇಳ್ತಾ ಎಲ್ಲಾ ಮಕ್ಕಳಿಗೂ ಕೂಡ, ಪಾರ್ಟಿಸಿಪೆಂಟ್ಸ್ ಯಾರಿದ್ದಾರೆ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನನ್ನ ಎರಡು ಮಾತನ್ನು.
ಈ ತೆಲಿಗೆ ವಲಯ ಮಟ್ಟದ ಎಲ್ಲ ಶಾಲಾ ಮಕ್ಕಳ ಕ್ರೀಡಾಕೂಟಕ್ಕೆ ತಾವು ಆಗಮಿಸಿದಿರಿ. ತಮಗೆಲ್ಲರಿಗೂ ಸಹ ಶುಭವಾಗಲಿ. ಅದೇ ರೀತಿ ಇಲ್ಲಿ ತೀರ್ಪು ಕೊಡುವಂತಹ ಶಿಕ್ಷಕರು ಸಹ ನಿಷ್ಪಕ್ಷಪಾತವಾಗಿ ಪಾರದರ್ಶಕತೆಯನ್ನು ಕಾಪಾಡಿ ಅಂತ ಹೇಳ್ತಾ, ಎಲ್ಲ ಮಕ್ಕಳಲ್ಲಿ ಆ, ಒಂದು ಕೋರಿಕೆ, ಆ, ಇದೊಂದು ಒಳ್ಳೆಯ ಸ್ಟೇಜ್. ಈ ಸ್ಟೇಜ್ ಅಲ್ಲಿ ನೀವು ಕ್ರೀಡೆಯನ್ನು ಗುರುತಿಸ್ಕೋಬೇಕು. ಬೇಸಿಕ್ಲಿ ಹೇಳ್ಬೇಕಂದ್ರೆ ನಾನು ಸಹ ಆರನೇ ಕ್ಲಾಸ್ ಇದ್ದಾಗ, ಅಂದ್ರೆ ಇಲ್ಲಿಂದ ಮೂವತ್ತು ವರ್ಷದ ಹಿಂದೆ ಫಸ್ಟ್ ಟೈಮ್ ಸ್ಪೋರ್ಟ್ಸಿಗೆ ಅಟೆಂಡ್ ಆಗಿದ್ದು. ನಮ್ದು ಸರ್ಕಾರಿ ಶಾಲೆ ಹೊನ್ನಾಳಿಯಲ್ಲಿ. ಆರನೇ ಕ್ಲಾಸಲ್ಲಿ ನಾನು ಬೇಸಿಕ್ಲಿ ನಾನು long runner, thousand five hundred ಓಡಿದೆ. ಅವಾಗಲೇ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ರು. ಫಸ್ಟ್ ಟೈಮು ಫಸ್ಟ್ ಇಯರು ಸೋತೆ. ಸೋಲೆ ಗೆಲುವಿನ ಸೋಪಾನ ಅನ್ನೋ ಹಾಗೆ ನಮ್ಗೆ ಯಾರು ಟೀಚರ್, ಪಿ ಎಸ್ ಐ ಸಾಹೇಬ್ರು ಹೇಳ್ದಂಗೆ ನಮ್ಗೆ ಯಾರು ಟೀಚರ್ಸ್ ಅಥವಾ ಪಿ ಇ ಟೀಚರ್ಸ್ ಇರಲಿಲ್ಲ, ನಮ್ಗೆ ಯಾರು ಕೋಚಿಂಗ್ ಇರಲಿಲ್ಲ. ಆದರೂ ಸಹ ನೆಕ್ಸ್ಟ್ ಇಯರ್ ಅಂದರೆ ಸೆವೆಂತಿಂದನೇ ನಾನು ಲಾಂಗ್ ರನ್ನರಲ್ಲಿ ಪ್ರತಿ ವರ್ಷ ಕಂಟಿನ್ಯೂ ಏಳು ವರ್ಷ champion, thousand five hundred, five thousand, ten thousand. Next university ಲೆವೆಲಲ್ಲಿ ಯೂನಿವರ್ಸಿಟಿ ಲೆವೆಲಲ್ಲಿ ಸತತ ಮೂರು ವರ್ಷ ನ್ಯಾಷನಲ್ ಲೆವೆಲಲ್ಲಿ ಕ್ರಾಸ್ ಕಂಟ್ರಿ ಪ್ಲೇಯರ್. ಸೊ ಇದೆಲ್ಲ ಕಾರಣ ಯಾರು ನಮಗೆ ಬೇಸಿಕ್ಲಿ ಗುರುಗಳು ಯಾರು ಇರಲಿಲ್ಲ. ನಾವು ಓನಾಗಿ ಬೆಳಗ್ಗೆ ಎದ್ದು ಓಡೋದಷ್ಟೇ ಕಲಿತಿದ್ದೆ. ಆ, ಆ ಒಂದು ಹಿನ್ನೆಲೆಯಲ್ಲಿ ತಾವು ನನ್ನ ತಾವು ಸಹ ಗ್ರಾಮೀಣ ಭಾಗದಲ್ಲಿ ಇರೋದ್ರಿಂದ ನನ್ನ ಅನುಭವನೇ ನಿಮಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾರಾದರೂ ಆಸಕ್ತಿ ಇದ್ರೆ, ನಿಮಗೆ ಗೆಲುವನ್ನು ಛಲ ಇತ್ತು ಅಂದ್ರೆ, ಗೆಲುವು ಮಾಡಲೇಬೇಕು ಅನ್ನೋ ಹಠ ಇದ್ರೆ ಖಂಡಿತ ಆ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸಿ. ಯಾಕಂದ್ರೆ ಸದೃಢ ದೇಹದಲ್ಲಿ ಸದೃಢ ಮಾನಸ ಇರುತ್ತಂತೆ. ಹಾಗಾಗಿ ಈಗ ಈಗೆಲ್ಲ ಶಿಕ್ಷಣದಲ್ಲಿ ಒಂದು ಭಾಗ ಆಗಿದೆ ಸ್ಪೋರ್ಟ್ಸ್ ಅನ್ನೋದು. ತಾವು ಈ ಒಂದು ಸ್ಪೋರ್ಟ್ಸ್ ಅನ್ನ ಒಂದು ಆ, ಒಂದು ಬೆಂಬಲವಾಗಿ ನಿಮ್ಮ ನಿಮ್ಮ ನಮ್ಮ ಜೀವನಕ್ಕೆ ನನಗೆ ಬೇಕಪ್ಪ ಅನ್ನೋ ಲೆಕ್ಕಕ್ಕೆ ನೀವು ಇಟ್ಕೊಂಡು ಪ್ರಯತ್ನ ಪಟ್ಟರೆ ಖಂಡಿತ ಸಕ್ಸಸ್ ಸಿಗುತ್ತೆ. ಆ, ಮುಂದಿನ ದಿನದಲ್ಲಿ ಯೂಸ್ಫುಲ್ ಆಗುತ್ತೆ. ನನಗೆ ಅದು ನೋಡಿ, ನ್ಯಾಷನಲ್ ಲೆವೆಲ್ ಹೋಗಿದ್ದಕ್ಕಾಗಿ ಬಿ ಎಡ್ ಆಗಲಿ ಮತ್ತೆ ಎಂ ಎದಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ತು. ಇಲ್ಲಾಂದ್ರೆ ನನಗೆ ಸಹ ನನ್ನ ಪರ್ಸೆಂಟೇಜ್ ಸಿಗ್ತಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಇದೆಲ್ಲ ಒಳ್ಳೆಯ ಕಾರಣ ಇದೆ. ತಾವೆಲ್ಲ ಈ ಸ್ಪೋರ್ಟ್ಸ್ ಅನ್ನ ಒಂದು ಭಾಗವಾಗಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ ಅಂತಂದು ಹೇಳ್ತಾ, ಇಲ್ಲಿ ಆಗಮಿಸಿರುವಂತಹ ಮತ್ತು ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸಿರುವಂತಹ ಎಲ್ಲಾ ಮಕ್ಕಳಿಗೂ ಶುಭವಾಗಲಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮ- ಸಹಕಾರ ನೀಡಿರುವಂತಹ ಎಲ್ಲ ನೌಕರರ ಬಳಗದ ಎಲ್ಲ ಟೀಮ್ನವ್ರಿಗೂ ಮತ್ತು.
ಕೊಡ್ತದೆ, ಜೊತೆಯಲ್ಲಿ ಶಿಸ್ತು ಕೊಡ್ತದೆ, ಆತ್ಮವಿಶ್ವಾಸವನ್ನ ತುಂಬುತ್ತದೆ. ಮಾನಸಿಕವಾಗಿ ನೋಡಿ, ಯಾರು ಮಾನಸಿಕ ಒತ್ತಡಕ್ಕಾಗ್ಲಿ ಆತಂಕ ಆಗದ ರೀತಿಯಲ್ಲಿ ನಾನು ಸ್ಪೋರ್ಟ್ಸ್ ಅಲ್ಲಿ ಒಳಗೊಂಡಂತ ಯಾವುದೇ ವ್ಯಕ್ತಿ ನೋಡಿ, ಅವರಲ್ಲಿ ಬ್ರೈನ್ ಅಲ್ಲಿ ಎಂಡಾರ್ಫಿನ್ ಉತ್ಪತ್ತಿ ಆಗುತ್ತೆ. ಎಂಡಾರ್ಫಿನ್ ಉತ್ಪತ್ತಿ ಆಗೋದ್ರಿಂದ ಯಾವುದೇ ಮಾನಸಿಕ ಅಸಮತೋಲನ ಆಗಲ್ಲ. ಸೊ ಅಂತ ಸದೃಢವಾದ ಮನಸ್ಸು, ಸದೃಢವಾದ ಆಲೋಚನೆಗೆ ಇದು ಅವಕಾಶ ಕೊಡ್ತದೆ. ನಿಮ್ಮೆಲ್ಲರಲ್ಲೂ ಆತ್ಮವಿಶ್ವಾಸ ಇದೆ, ಶಿಸ್ತು ಇದೆ, ಸಂಘಟನೆ ಇದೆ, ಸಮುದಾಯವನ್ನ ಒಳಗೊಂಡಂತ ಜಾಗತಿ ಜಾಗರೂಕತೆ ಇದೆ. ನೀವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಕ್ರೀಡೆಗಳಲ್ಲಿ ಆ ಇನ್ವಾಲ್ವ್ ಆಗಿ ಸೋಲು ಗೆಲುವು ಏನ್ ಬರ್ತದ ಅದನ್ನ ದಯಮಾಡಿ ನೀವೆಲ್ಲರೂ ಸ್ವೀಕರಿಸ್ತೀರಾ ಅನ್ನೋ ಅಂತ ಮಾತನ್ನ ಹೇಳ್ತಾ, ವಿಶೇಷವಾಗಿ ನಾನು ಸಾರ್ವಜನಿಕ.
ಪ್ರಾಥಮಿಕ ಶಾಲೆ ಗುಂಡಗತ್ತಿ ಒಂದು ಮೈದಾನದಲ್ಲಿ ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ದೇಶ.
ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅತಿಥಿ ಶಾಲೆಯಾಗಿರ್ತಕ್ಕಂಥ ಗುಂಡಗತ್ತಿ ಶಾಲಾ ಮಕ್ಕಳಿಂದ ಧ್ವಜವಂದನ ಕಾರ್ಯಕ್ರಮ.
ಮಕ್ಕಳ ಕ್ರೀಡಾಕೂಟ ಪ್ರತಿಜ್ಞಾವಿಧಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡಗತ್ತಿ ವತಿಯಿಂದ ನಡೆಸಿ ಕೊಡುತ್ತಿರುವ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ದಿನದಂದು ತೆಲುಗು ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಶುದ್ಧ, ತಾರತಮ್ಯರಹಿತ, ನಿಸ್ವಾರ್ಥ ಮನೋಭಾವನೆಯಿಂದ ಕ್ರೀಡಾ ಆಟಗಳ ನೀತಿ ನಿಯಮಗಳಿಗೆ ಗೌರವಿಸುತ್ತಾ ನಿಜವಾದ ಕ್ರೀಡಾ ಮನೋಭಾವದಿಂದ ನಮ್ಮ ನಾಡಿನ ಹಿರಿಮೆಗಾಗಿ ಸೋಲು ಮತ್ತು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ.